ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿ ಬೆಂಗಳೂರು ಮೂಲದವರು. ಇವರ ವಯಸ್ಸು ಇಪ್ಪತ್ತೇಳು ವರ್ಷ. ಬಿ ಇ ಇನ್ ಕಂಪ್ಯೂಟರ್ ಸೈನ್ಸನ್ನು ಕಂಪ್ಲೀಟ್ ಮಾಡಿ ಈಗ I T ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಕೆರಿಯರ್ ಹಾಗೆ ಓರಿಯೆಂಟೆಡ್ ಆಗಿದ್ದರೂ ಕೂಡ ಫ್ಯಾಮಿಲಿ ವ್ಯಾಲ್ಯೂಸ್ಗೆ ತುಂಬ ಇಂಪಾರ್ಟೆನ್ಸನ್ನು ಕೊಡುವ ಹುಡುಗಿ ಕೂಡ ಹೌದು. ಕಾಲ್ಮ್, ಹ್ಯಾಂಬಲ್ ಹಾಗೂ ಹಾರ್ಡ್ ವರ್ಕಿಂಗ್ ನೇಚರ್ ಇರುವ ಕ್ಯಾರೆಕ್ಟರ್ ಹೈಲೈಟ್ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇಂತಹ ಹುಡುಗಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಇವರಿಗೆ ಬೇಕಾದಂತಹ ಗಂಡು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕೆಂಬ ಕಂಡೀಷನ್ ಇಲ್ಲ, ಆದರೆ ವೆಲ್ ಎಜುಕೇಟೆಡ್, ಅಂಡರ್ಸ್ಟ್ಯಾಂಡಿಂಗ್ ಹಾಗೂ ಸಪೋರ್ಟಿವ್ ವ್ಯಕ್ತಿ ಇರಬೇಕು ಅಂತ ಇವರು ಬಯಸುತ್ತಿದ್ದಾರೆ. ಹಾಗೆ ಪ್ರೊಫೆಷ್ನಲ್ ಲೈಫ್ ರೆಸ್ಪೆಕ್ಟ್ ಮಾಡುವ ಹಾಗೂ ಕೆರಿಯರ್ ಪ್ಲಸ್ ಫ್ಯಾಮಿಲಿ ಎರಡನ್ನ ಬ್ಯಾಲೆನ್ಸ್ ಮಾಡುವ ಮನಸ್ಸು ಇರುವಂತಹ ಗಂಡು ಬೇಕು ಅಂತ ಇವರು ಆಶಿಸುತ್ತಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಇವರು ಹಾನೆಸ್ಟ್, ಟೈಮ್ ಕಾನ್ಷಿಯಸ್ ಹಾಗೂ ಪಾಸಿಟಿವ್ ಮೈಂಡೆಡ್ ಹುಡುಗಿ. ಮ್ಯೂಸಿಕನ್ನು ಕೇಳುವುದು, ಟ್ರಾವೆಲಿಂಗ್ ಮಾಡುವುದು, ನ್ಯೂ ಸ್ಕಿಲ್ಸನ್ನು ಕಲಿಯುವುದು ಇವರಿಗೆ ತುಂಬ ಇಷ್ಟ ಕೂಡ ಆಗಿದೆ. ಹಾಗೆ ಕುಕ್ಕಿಂಗ್ ಕೂಡ ಫ್ಯಾಷನ್ ಎಂದು ತಿಳಿಸಿದ್ದಾರೆ. ವರ್ಕ್ ಸ್ಟ್ರೆಸ್ ಇದ್ದರೂ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದನ್ನು ಮಿಸ್ ಮಾಡೋದಿಲ್ಲ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕಾಲೇಜಿನ ಸಮಯದಲ್ಲಿ ಫೈನಾನ್ಷಿಯಲ್ ಡಿಫಿಕಲ್ಟ್ಸ್ನಿಂದ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಯಿತು. ಸೆಲ್ಫ್ ಸ್ಟಡಿ ಮಾಡಿ ಸ್ಕಾಲರ್ಶಿಪ್ಪನ್ನು ಪಡೆದು ತಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ. ಕಾರ್ಪೊರೇಟ್ ವರ್ಲ್ಡ್ನ ಟಫ್ ಕಾಂಪಿಟೇಷನ್ನಲ್ಲೂ ತಮ್ಮ ಪ್ಲೇಸ್ ಬಿಲ್ಡನ್ನು ಮಾಡಿಕೊಂಡಿದ್ದಾರೆ ಎಂದು ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಅಂದರೆ ಇಬ್ಬರು ಒಟ್ಟಾಗಿ ಜೀವನ ಕಟ್ಟುವ ಬಾಂಧವ್ಯವಲ್ಲ. ಟ್ರಸ್ಟ್, ಲವ್, ರೆಸ್ಪೆಕ್ಟ್ ಇದ್ದರೆ ಮಾತ್ರ ಮದುವೆ ಯಶಸ್ವಿಯಾಗುತ್ತದೆ ಎಂದು ನಂಬುತ್ತಾರೆ. ಕೆರಿಯರ್ ರೆಸ್ಪೆಕ್ಟ್ ಮಾಡುವ ಹಾಗೂ ಒಟ್ಟಿಗೆ ಬೆಳೆದರೆ ಮದುವೆ ಅರ್ಥಪೂರ್ಣ ಆಗುತ್ತದೆ ಎಂದು ಇವರು ನಂಬುತ್ತಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಇಪ್ಪತ್ತೇಳು ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ, ಹಾರ್ಡ್ ವರ್ಕಿಂಗ್, ಹಾನೆಸ್ಟ್ ಹಾಗೂ ಫ್ಯಾಮಿಲಿ ಮೈಂಡೆಡ್. ಅವರಿಗೆ ಬೇಕಾಗಿರುವಂತಹ ಗಂಡು ಸಪೋರ್ಟಿವ್ ಹಾಗೂ ಟ್ರಸ್ಟ್ಫುಲ್ ಅಂತಹ ವ್ಯಕ್ತಿ ಬೇಕಂತೆ. ಅದ ಇಂತಹ ಗುಣಗಳು ಯಾರಿಗಾದರೂ ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಎಂದು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ.